ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿಯಲ್ಲಿ ಶ್ರೀ ವಿನಾಯಕ ಜೈ ಭೀಮ್ ಬಳಗದಿಂದ ಸತತ ಮೂರು ದಿನಗಳ ಕಾಲ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು ಯುವಕರು.
ಪ್ರಸಾದವನ್ನ
ಈ ಒಂದು ಕಾರ್ಯಕ್ರಮದಲ್ಲಿ ಗಣ್ಯಮಾನ್ಯರಿಗೆ ಅಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಅಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಕೊಡುಗೆಯಾಗಿ ನೀಡಿರ್ತಕ್ಕಂಥ ದಾನಿಗಳು. ಹಾಗಾಗಿ
ಹಾಗೆಯೇ ಪ್ರಸಾದ ವಿತರಣೆ ಕಾರ್ಯಕ್ರಮಕ್ಕೂ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ವೀಕ್ಷಕರೇ, ಈ ಎಲ್ಲ ಕಾರ್ಯಕ್ರಮವನ್ನು ನೋಡ್ಕೊಂಡು ಬರೋಣ.
ಉತ್ಸುಕರಾಗಿ ಈ ಒಂದು ಗೆಳೆಯರ ಬಳಗಕ್ಕೆ ಸಹಾಯ ಮತ್ತು ಸಹಕಾರ ಮಾಡಲಿ ಎನ್ನುವ ಒಂದು ಕಾರಣಕ್ಕಾಗಿ ಈ ಒಂದು ದಾನಿಗಳು ಈ ಒಂದು ಗೆಳೆಯರ ಬಳಗದ ಅವರಿಗೆ ತಮ್ಮ ತನು ಮನ ಧನಗಳ ಮೂಲಕ ಸಹಾಯವನ್ನು ಮಾಡಿ
ಇಲ್ಲ ಸಾವಿರಿಗೆ ಬೇಕು.
ಊಟ ಮಾಡಿ ಹೋದ್ರಮ್ಮ. ವಿಘ್ನ ವಿನಾಶಕ ಗಣೇಶನಿಗೆ ಈ ದಿನ ಜೈ ಭೀಮ್ ವಿಘ್ನಗಳನ್ನ ನಿವಾರಣೆ ಮಾಡುವಂತೇಳಿ ಸಾಮೂಹಿಕವಾಗಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇರ್ತಕ್ಕಂಥ ಜೈ ಭೀಮ್ ಗೆಳೆಯರ ಬಳಗದವರಿಗೆ ಗಣೇಶನ ಕೂರಿಸಿ ವಿಜೃಂಭಣೆಯಿಂದ ಆಚರಣೆ ಮಾಡಿ ನಾಳೆ ಅಂದ್ರೆ ಮೂರನೇ ದಿನಕ್ಕೆ ಗಣೇಶನ ವಿಸರ್ಜನೆ ಮಾಡುವಂತ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲೂ ಸಹ ಎಲ್ಲ ನಮ್ಮ ಅಂಬೇಡ್ಕರ್ ನಗರದ ಯುವಕರು ಶಾಂತಿ ಮತ್ತು ಶಿಸ್ತಿನಿಂದ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಅದೇ ರೀತಿಯಲ್ಲಿ ಇನ್ನೂ ಪ್ರಸಾದವನ್ನ ಸ್ವೀಕಾರ ಮಾಡದೇ ಇರ್ತಕ್ಕಂಥವ್ರು ಆಗಿ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ. ದಿನಾಂಕ ಇಪ್ಪತ್ತೇಳನೇ ಬುಧವಾರದಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಗರದಲ್ಲಿ ಜೈ ಭೀಮ್ ಗೆಳೆಯರ ಬಳಗದ ವತಿಯಿಂದ ಪ್ರತಿ ವರ್ಷ ಗಣೇಶವನ್ನ ಪ್ರತಿಷ್ಠಾಪನೆ ಮಾಡುವಂತ ಕಾರ್ಯಕ್ರಮದಂತೆ ಈ ವರ್ಷವೂ ಸಹ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಲಾಯಿತು. ನಿನ್ನೆ ಬುಧವಾರದಂದು ಜೈ ಭೀಮ್ ಗೆಳೆಯರ ವತಿಯಿಂದ ಪ್ರಸಾದವನ್ನ ನೆರವೇರಿಸಲಾಯಿತು. ಹಾಗೆ ಇಂದಿನ ಎರಡನೇ ದಿನದಂದು ನಮ್ಮ ಕೇರಿಯ ಯುವಕರು ಮತ್ತೆ ಉತ್ಸಾಹಕರು ಆಗಿರ್ತಕ್ಕಂಥ ಮತ್ತೆ ದಾನಿಗಳು ಆಗಿರ್ತಕ್ಕಂಥ ಕುಡಮಿ ದುರ್ಗಪ್ಪನವರನ್ನ ನಾವು ಕೇಳಿಕೊಂಡಾಗ ಅವರು ಈ ಒಂದು ಮನವಿಯನ್ನ ಪುರಸ್ಕರಿಸಿ ನಮಗೆ ಸಹಾಯ ಸಹಾಯವನ್ನ ಮಾಡಿರ್ತಾರೆ. ಹಾಗೆ ಮುಂದಿನ ನಾಳೆ ದಿನ ಅಂದ್ರೆ ಮೂರಿನ ಮೂರನೇ ದಿನದಂದು ಸಹ ಈ ಒಂದು ಸನ್ನಿಧಾನದಲ್ಲಿ ಪ್ರಸಾದ ಕಾರ್ಯಕ್ರಮ ಇರುತ್ತದೆ. ಈ ಒಂದು ಪ್ರಸಾದನ ಪ್ರಸಾದವನ್ನ ದಾನಿಗಳು ನಮ್ಮ ಪಿ ಶಂಕರ್ ಮೂರ್ತಿ ಮತ್ತು ಅವರ ಒಂದು ತಂಡದವರಿಂದ ಪ್ರಸಾದವನ್ನ ನಾವು ನೆರವೇರ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಶಾಂತಿ ಮತ್ತು ಶಿಸ್ತಿಯನ್ನ ಶಿಸ್ತನ್ನ ಕಾಪಾಡಿಕೊಳ್ಳುವ ಕಾಪಾಡಿಕೊಳ್ಳುವ ಮುಖ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನೆರವೇರಿಸ್ಕೊಳ್ಬೇಕಂತೇಳಿ ಅಂಬೇಡ್ಕರ್ ನಗರದ ಎಲ್ಲರಲ್ಲಿಯೂ ನಾನು ಮನವಿ ಮಾಡ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಮತ್ತೆ ನಮ್ಮ ಎಲ್ಲ ನಮ್ಮ ಗೆಳೆಯರು ಸಹಕಾರವನ್ನ ನೀಡ್ತಾ ಇದ್ದಾರೆ. ಈ ಒಂದು ಸಹಕಾರ ಗಣೇಶನನ್ನ ವಿಸರ್ಜನೆ ಮಾಡುವವರೆಗೂ ಇದೇ ರೀತಿ ಮುಂದುವರಿಲಿ ಅನ್ನೋದು ಸದಾಕಾಲ ಇರಲಿ. ಯಾವುದೇ ರೀತಿಯಾಗಿರ್ತಕ್ಕಂಥ ಭಿನ್ನ ಭೇದಗಳು ಬೇಡ, ಭಿನ್ನಾಭಿಪ್ರಾಯಗಳು ಬೇಡ. ಇಲ್ಲಿ ಎಲ್ಲರೂ ಏಕಸ್ಥರಾಗಿ ಸಮಾನ ಮನಸ್ಕರಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಕೊಳ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ನಾಳೆ ದಿನ ನಮ್ಮ ನಗರದ ಶಿವಶಂಕರ್ ಅವರು ಮತ್ತು ರಾಜ ಇವರಿಬ್ಬರು ಸೇರ್ಕೊಂಡು ನಾಳೆ ಪ್ರಸಾದ ಕಾರ್ಯಕ್ರಮವನ್ನ ನೆರವೇರಿಸಿದ್ದಾರೆ. ಅವ್ರಿಗೂ ಸಹ ಅವರ ಕುಟುಂಬಕ್ಕೂ ಗಣೇಶನು ಐಶ್ವರ್ಯ, ಆರೋಗ್ಯ ಮತ್ತು ಇನ್ನಿತರ ಐಶ್ವರ್ಯಗಳನ್ನ ದೊರಕಿಸಲಿ ಅಂತೇಳಿ ನಾವು ಜೈ ಭೀಮ್ ಗೆಳೆಯರ ವತಿಯಿಂದ ನಾವು ಮನವಿ ಮಾಡ್ಕೊಳ್ತಾ ಇದೀವಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಎಲ್ಲರೂ ಮತ್ತೊಮ್ಮೆ ಕೇಳಿಕೊಳ್ಳುತ್ತಿದ್ದೇವೆ, ದಯವಿಟ್ಟು ಬಂದು ಎಲ್ಲರೂ ಪ್ರಸಾದವನ್ನು ಸ್ವೀಕಾರ ಮಾಡಿ. ಪ್ರಸಾದವನ್ನು ಯಾರು ಮನೆಗೆ ಒಯ್ಯಂಗಿಲ್ಲ, ದಯವಿಟ್ಟು ಇಲ್ಲೇ ಬಂದು ಸ್ವೀಕಾರ ಮಾಡಿ.
ಈ ಸ್ವಲ್ಪ ನಿಂದ್ರು ನನ್ನ
<laughs>